ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೆಲವೊಬ್ಬರಿಗೆ ಬೇರೆಯವ್ರ ಖುಷಿ ಕಷ್ಟ ಯಾವುದು ಲೆಕ್ಕಕ್ಕಿರಲ್ಲ, ತಮ್ಮ ಹಠ ಸಾಧಿಸೋಕೆ ಏನು ಬೇಕಿದ್ರೂ ಮಾಡ್ತಾರೆ ಅಂತ ಅರ್ಜುನ್ ಹೇಳಿದಾಗ ವಂದನಾ ಅವನ ಕೆನ್ನೆನ ಹಿಡ್ಕೊಂಡು, don't worry Arjun, ನಾನು ನಿನ್ನ ಕಷ್ಟ ಸುಖದಲ್ಲಿ ನಿನ್ನ ಜೊತೆ ಇರ್ತೀನಿ, ನೀನು ಚೆನ್ನಾಗಿರಬೇಕು ಅರ್ಜುನ್ ಅಂತಾಳೆ. ಆಗ ಅರ್ಜುನ್ ಅವಳ ಕೈನ ತಳ್ತಾನೆ. ಓಕೆ ಅರ್ಜುನ್, ನಿನಗೇನಾದರೂ ಹೆಲ್ಪ್ ಬೇಕಿದ್ರೆ ಕೇಳು ಅರ್ಜುನ್, ನಾನು ನಿನ್ನ ಜೊತೆ ಇರ್ತೀನಿ ಅಂತಾಳೆ ವಂದನಾ. ಇವಾಗ ಯಾರೇ ಏನೇ ಸಹಾಯ ಮಾಡಿದರೂ ಹೋಗಿರೋ ಮಗು ವಾಪಸ್ ಬರಲ್ಲ ವಂದನಾ. ಕೆಲವೊಬ್ಬರು ಆಡೋ ಮಾತಿಗೂ ಮಾಡೋ ಕೆಲಸಕ್ಕೂ ತಾಳಮೇಳನೇ ಇರಲ್ಲ. ಸಮಾಜನ ಉದ್ಧಾರ ಮಾಡ್ತೀನಿ ಅಂತ ದೊಡ್ಡ ದೊಡ್ಡ ಮಾತಾಡ್ತಾರೆ, ಆದರೆ ಮುಖ್ಯವಾಗಿ ಬೇಕಾಗಿರೋದು ಮನುಷ್ಯತ್ವ, ಆದರೆ ಅದನ್ನೇ ಮರ್ತು ಬಿಡ್ತಾರೆ ಅಂತಾನೆ ಅರ್ಜುನ್. ಭಾರ್ಗವಿ ಸುಮ್ಮನೆ ಅವನ ಮಾತನ್ನು ಕೇಳ್ತಾ ನಿಂತಿರ್ತಾಳೆ. ಅರ್ಜುನ್ ಕೋಪದಲ್ಲಿದ್ದಾನೆ, ಜಗಳ ಆಗ ಹೋಗಿದ್ರೆ ಆಗ ಹೋಗಲಿ ಅಂತ ಯೋಚನೆ ಮಾಡ್ತಾ, ಹೋ ಭಾರ್ಗವಿ ಯಾವಾಗ ಬಂದೆ, ಗಂಡ ಹೆಂಡತಿ ನಡುವೆ ನಾನ್ಯಾಕಿರಲಿ, ಪರ್ಸ್ನಲ್ ಫೇಸ್ ಇರಬೇಕು, ಬಾಯ್ ಅರ್ಜುನ್ ಅಂತ ವಂದನ ಹೋಗ್ತಾಳೆ. ಭಾರ್ಗವಿ ಒಳಗೆ ಬಂದು ಪಾರ್ಥ ಅಂತಾಳೆ. ಸಿಟ್ಟಿಂದ ಅರ್ಜುನ್ ಚಾಪೆ ದಿಂಬನ್ನು ತಗೊಂಡು ಅಲ್ಲಿಂದ ಹೋಗ್ತಾನೆ. ನೀವು ನನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋದಕ್ಕಿಂತ ಇವರೆಲ್ಲ ಸೇರಿ ನಿನ್ನ ಯಾಮರ್ಸ್ತಿದ್ದಾರಲ್ಲ ಅಂತ ಹೆಚ್ಚು ದುಃಖ ಆಗ್ತಿದೆ ಅರ್ಜುನ್. ಇವರೆಲ್ಲ ಮಗು ಬಗ್ಗೆ ಸುಳ್ಳು ಹೇಳ್ತಿದ್ದಾರೆ ಅಂತ ನಾನು ನಿಮ್ಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ಈಚೆ JP ರೋಡಲ್ಲಿ ಕಾರ್ ಹತ್ರ ನಿಂತ್ಕೊಂಡು ಇರ್ತಾರೆ. ಆಗ ಒಬ್ಬ ಬಂದು ನಮಸ್ತೆ ಸರ್ ಅಂತಾನೆ. ಏನು ಮೊದಲನೇ ದಿನವೇ ಲೇಟು, ಈ ಥರ ಬೇಜವಾಬ್ದಾರಿ ಕೆಲಸ ಮಾಡಿದ್ದಕ್ಕೆ ನನ್ನ ಹಿಂದಿನ ಅಸಿಸ್ಟೆಂಟ್ ಶ್ಯಾಮನ್ನು ಓಡಿಸಿ ನಿನ್ನ ಕೆಲಸಕ್ಕೆ ತಗೊಂಡಿರೋದು ನೋಡು, ಈಗಲೇ ಹೇಳು, ನಿನಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಬಾ, ಇಲ್ಲ ಅಂದರೆ ನಿನ್ನ ಕಳಿಸಿ ಬೇರೆಯವರನ್ನು ಯಾರನ್ನಾದರೂ ತಗೋತೀನಿ ಅಂತಾರೆ JP. ನಿಮ್ಮ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡೋದು ನನ್ನ ಭಾಗ್ಯ ಸರ್, ಏನು ಮಾಡೋದು ಸರ್, ಮನೆಯಿಂದ 1 ಗಂಟೆ ಮುಂಚೆನೇ ಬಿಟ್ಟೆ ಸರ್, ಬೆಂಗಳೂರು ಟ್ರಾಫಿಕ್ನಲ್ಲಿ ಸಿಕ್ಕಾಕ್ಕೊಂಡೆ ಸರ್, ನಾಳೆಯಿಂದ 2 ಗಂಟೆ ಮುಂಚೆ ಹೊರಟು ಸರಿಯಾದ ಟೈಮಿಗೆ ಬಂದುಬಿಡ್ತೀನಿ ಸರ್ ಅಂತಾನೆ. ಆಗ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕೂಡ ಅವ್ರ ಜೊತೆ ಬಂದು ಸೇರ್ಕೋತಾರೆ. ಈಚೆ ಬೃಂದ ಚರಣ್ ಹೇಳಿರೋದನ್ನು ನೆನ್ಪು ಮಾಡ್ಕೋತಾ, ಮಾವ ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೋತಾ, ಮಾವ ಚರಣ್ ಮನೆಯವರು ಎಲ್ಲರೂ ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತ ಮೇಲ್ಗಡೆ ನೋಡ್ತಾಳೆ. ಅಲ್ಲಿ ಅರ್ಜುನ್ ಫೋನಲ್ಲಿ ಮಾತಾಡ್ತಿರ್ತಾನೆ. ಅವನ ಹತ್ರ ಬಂದು, ಅರ್ಜುನ್ ನಿನ್ನ ಹತ್ರ 5 ನಿಮಿಷ ಮಾತಾಡ್ಬೋದಾ ಅಂತಾಳೆ. ಹೇಳಿ ಅದಕ್ಕೆ, ಯಾಕೆ ಹೀಗೆ ಕೇಳ್ತಿದ್ದೀರಾ ಅತ್ತಿಗೆ, ಯಾಕೆ ಡಲ್ಲಾಗಿದ್ದೀರಾ, ಏನಾಯಿತು ಅಂತಾನೆ ಅರ್ಜುನ್. ಅದು ನಾನು ನಿನ್ನ ಹತ್ರ ಒಂದು ನಿಜಾನ ಮುಚ್ಚಿಟ್ಟಿದ್ದೀನಿ ಅಂತಾಳೆ ಬೃಂದ. ಏನು ಹೇಳಿ ಅಂತಾನೆ ಅರ್ಜುನ್. ನಾನು ತುಂಬ ಕೆಟ್ಟವಳು ಅರ್ಜುನ್, ಎಲ್ಲರ ಮೇಲೂ ನನಗೆ ಹೊಟ್ಟೆ ಉರಿದೆ, ನನ್ನಿಂದ ಮನೇಲಿ ಯಾರಿಗೂ ನೆಮ್ಮದಿನೇ ಇಲ್ಲ, ನಿಜ ಹೇಳಬೇಕು ಅಂದರೆ ಈ ಮನೇಲಿರೋದಕ್ಕೆ ನನಗೆ ಅರ್ಹತೆಯೇ ಇಲ್ಲ ಅಂತಾಳೆ ಬೃಂದ. ಅತ್ತಿಗೆ ಯಾಕೆ ಏನೇನೋ ಮಾತಾಡ್ತಿದ್ದೀರಾ, ಅಲ್ಲ ಈ ಮನೇಲಿ ಎಲ್ಲರ ಮೇಲೆ ಕಾಳಜಿ ಮಾಡೋರು ನೀವು, ನೀವು ಹೀಗೆ ಹೇಗೆ ಕೆಟ್ಟವರಾಗ್ತೀರಾ ಅಂತಾನೆ ಅರ್ಜುನ್. ಇದನ್ನು ನಾನು ಹೇಳ್ತಿರೋದಲ್ಲ ಅರ್ಜುನ್, ನಿಮ್ಮ ಅಣ್ಣ ಹೇಳ್ತಿರೋದು ಅಂತಾಳೆ ಬೃಂದ. ಏನು ಬ್ರೋ ಹಾಗನ್ನ, ಅವನ್ಯಾಕೆ ಹಾಗಂತಿದ್ದಾನೆ ಅಂತಾನೆ ಅರ್ಜುನ್. ಮನಸ್ಸಲ್ಲಿ ಬೇರೆಯವರಿಗೆ ಜಾಗ ಕೊಟ್ಟ ಮೇಲೆ ಜೊತೆಗಿದ್ದವಳು ನಾನು ಭಾರ ಆಗ್ತಾ ಇದ್ದೀನಿ ಅಂತಾಳೆ ಬೃಂದ. ಅಂದರೆ ಅವನ ಮನಸ್ಸಲ್ಲಿ ಅಂತಾನೆ ಅರ್ಜುನ್. ಅವತ್ತೇ ಹೇಳಿದ್ನಲ್ಲ ಅರ್ಜುನ್, ಅವನ ಎಕ್ಸ್ ಗರ್ಲ್ ಫ್ರೆಂಡ್ ಅಂತ, ಅವಳನ್ನು ಚರಣ್ ಇನ್ನೂ ಮರ್ತಿಲ್ಲ. ಅವಳ ನೆನಪಲ್ಲಿ ಯೋಚನೆಯಲ್ಲಿ ನನ್ನಿಂದ ದೂರನೇ ಉಳ್ಕೊಂಡಿದ್ದಾನೆ. ಇದನ್ನೆಲ್ಲ ಯಾರ ಹತ್ರ ಹೇಳ್ಕೊಳ್ಳಿ ಅರ್ಜುನ್, ಯಾರ ಹತ್ರ ಸಹಾಯ ಕೇಳಲಿ ಅಂತ ಗೊತ್ತಾಗದೆ ನಿನ್ನ ಹತ್ರ ಹೇಳ್ಕೊತಿದ್ದೀನಿ ಅಂತಾಳೆ ಬೃಂದ. ನಿಮ್ಮಿಬ್ಬರ ಮಧ್ಯೆ ಯಾರಾದರೂ ಬಂದರೆ ನೋಡಿಕೊಂಡು ಸುಮ್ಮನಿರೋದಕ್ಕಾಗುತ್ತಾ? ಹೇಳಿ ಅತ್ತಿಗೆ, ಅದು ಯಾರು ಅಂತ ಹೇಳಿ ಅಂತಾನೆ ಅರ್ಜುನ್. ಅವಳು ಯಾರು ಅಂತ ಅಂದರೆ ಅಂತ ಬೃಂದ ಕೆಳಗಡೆ ನೋಡ್ತಾ ಭಾರ್ಗವಿ ಅಂತಾಳೆ. ಆಗ ಭಾರ್ಗವಿ ಕೆಳಗಡೆಯಿಂದ ಮೇಲ್ಗಡೆ ನೋಡ್ತಾಳೆ. ಅರ್ಜುನ್ ಕೂಡ ಭಾರ್ಗವಿನ ನೋಡ್ತಾನೆ. ಅವರಿದ್ದಾರೆ ಅಂತ ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಯಾರು ಅಂತ ಹೇಳಿ ಅತ್ತಿಗೆ, ಹೇಳಿ ಅಂತಾನೆ ಅರ್ಜುನ್. ಅವಳು ಯಾರು ಅಂತ ನಿಮ್ಮಣ್ಣನ ಹತ್ರನೇ ಕೇಳಿ ತಿಳ್ಕೊ ಅರ್ಜುನ್ ಅಂತಾಳೆ ಬೃಂದ. ಆಗ ಅಲ್ಲಿ ಚರಣ್ ಹೋಗ್ತಾ ಇರೋದನ್ನು ನೋಡಿ ಅರ್ಜುನ್ ಬ್ರೋ ಒಂದು ನಿಮಿಷ ಅಂತ ಅವನ ಹತ್ರ ಬರ್ತಿರ್ತಾನೆ. ಶಂಕದಿಂದ ಬಂದರೆ ಮಾತ್ರ ತೀರ್ಥಕ್ಕೆ ವ್ಯಾಲ್ಯೂ ಜಾಸ್ತಿ. ವಿಷಯನ ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ಚರಣ್ ಬಾಯಲ್ಲಿ ಕೇಳಿದರೆ ಮಜವಾಗಿರುತ್ತೆ. ಭಾರ್ಗವಿ ಇವತ್ತು ನಿನ್ನ ಕತೆ ಮುಗೀತು ಕಣೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಈಚೆ ವಂದನ ಮತ್ತು ಶ್ರೀಮಂತ ಮಾರ್ಕೆಟ್ಗೆ ಬರ್ತಾರೆ. ಧನಲಕ್ಷ್ಮಿ ರೀ ಧನಲಕ್ಷ್ಮಿ ಅಂತಾನೆ ಶ್ರೀಮಂತ. ಹೇಳ್ರಿ ಅಂತಾಳೆ ವಂದನ. ನಾನೇನು ಹೇಳೋದು, ನೀವು ತಾನೇ ಹೇಳಿದ್ದು ನಿಮ್ಮ ಜೊತೆ ಮಾತಾಡಬೇಕು, ಒಬ್ರನ್ನೊಬ್ಬರು ಅರ್ಥ ಮಾಡ್ಕೋಬೇಕು ಅಂದರೆ ಹೇಳ್ರಿ ಅಂತಾನೆ ಶ್ರೀಮಂತ. ಅದು ಒಂದು ಚಿಕ್ಕ ಕೆಲಸ ಇದೆ ಅಂತಾಳೆ ವಂದನ. ಈ ಶ್ರೀಮಂತ ಹೇಳಿದರು ಶ್ರೀಮಂತಿಕೆಗೆ ಮ್ಯಾಚ್ ಆಗೋ ದೊಡ್ಡ ಕೆಲಸ ಮಾತ್ರ ಮಾಡೋದು, ಆದರೂ ಪರವಾಗಿಲ್ಲ ಹೇಳಿ ಅಂತಾನೆ ಶ್ರೀಮಂತ. ಟೈಮ್ ಬಂದಾಗ ಹೇಳ್ತೀನಿ, ಈ ಕೆಲಸನ ನಿನ್ನಿಂದ ಮಾತ್ರ ಮಾಡೋಕ್ಕೆ ಸಾಧ್ಯ, ನಿಮಗೋಸ್ಕರ ಸ್ಪೆಷಲ್ ಪರ್ಸನ್ ಬರ್ತಿದ್ದಾರೆ, ಅವ್ರ ಜೊತೆ ನೀವು ಕಣ್ಣ ಮುಚ್ಚಾಲೆ ಆಟ ಆಡಬೇಕು ಅಂತಾಳೆ ವಂದನ. ಈಚೆ ಕಣ್ಣ ಮುಚ್ಚಾಲೆನ ಯಾರು ಬರ್ತಿದ್ದಾರೆ ಸರ್ ಅಂತ JP ಹತ್ರ ಹೊಸ ಅಸಿಸ್ಟೆಂಟ್ ಕೇಳ್ತಾನೆ. ಆ ಅನಾಮಿಕ ಫೋನ್ ಮಾಡಿ ಇಲ್ಲಿಗೆ ಬರ್ತೀನಿ, ತಾಕತ್ತಿದ್ರೆ ನನ್ನ ಹುಡುಕಿ ಅಂತ ನನಗೆ ಸವಾಲು ಹಾಕಿದ್ದಾಳೆ ಅಂತಾರೆ JP. ಅದಕ್ಕೆ ಇಷ್ಟು ಅರ್ಜೆಂಟಾಗಿ ಬರೋಕೆ ಹೇಳಿದ್ರ ಸರ್, ಒಳ್ಳೇದಾಯಿತು ಬಿಡಿ, ಇವತ್ತು ಅವ್ರು ಯಾರೇ ಆಗಿದ್ರೂ ನಮ್ಮ ಕೈಗೆ ಸಿಕ್ಕಾಕೊಳ್ಳೇಬೇಕು ಅಂತಾನೆ ವಿಜಯ್. ಈಚೆ ಶ್ರೀಮಂತ ರೀ ಧನು ಅವರೇ, ನಾವಿಬ್ಬರು ಜ್ವಾಲೆಯಾಗಿ ಊರು ಸುತ್ತೋಣ, ನಮ್ಮಿಬ್ಬರು ಮದುವೆನ ಕೂತ್ಕೊಂಡು ಮಾತಾಡೋಕ್ಕೆ ಮಾತುಕತೆ ಮಾಡೋಣ ಅಂದ್ಕೊಂಡ್ವಿ, ನೀವು ನೋಡಿದರೆ ಅದು ಯಾವುದೋ ಅನಾಮಿಕನ ಹುಡ್ಕೋಕೆ ಬಂದಿದ್ದೀರಿ ರೀ, ಅವಳು ಅಷ್ಟೊಂದು ಚೆನ್ನಾಗಿಲ್ಲ, ನೀವು ಮಾತ್ರ ಸೂಪರ್ ಸೂಪರ್ ರೀ, ನಾವಿಬ್ಬರು ಯಾಕೆ ಒಂದೊಳ್ಳೆ kannada ಸಿನಿಮಾ ನೋಡೋಕೆ ಹೋಗಬಾರ್ದು, ಅದು ಜ್ವಾಲಿಯಾಗಿ ಜೇನ ಧ್ವನಿಯೋಳೆ ನೀನ ಕಣ್ಣೋಳೆ ಅಂತ ಹೋಗುವಾಗ ಅನಾಮಿಕ ಬಂದು ಶ್ರೀಮಂತ್ಗೆ ಡಿಕ್ಕಿ ಹೊಡಿತಾಳೆ. ರೀ ನೋಡ್ಕೊಂಡು ಹೋಗೋಕ್ಕಾಗಲ್ವಾ, ಸ್ಮಾರ್ಟಾಗಿರೋ ಹುಡುಗರನ್ನ ಕಂಡ್ರೆ ಸಾಕು ಡಿಕ್ಕಿ ಹೊಡೆದ್ಬಿಡ್ತೀರ ಅಲ್ವಾ, ನನ್ನ ಕಡಲೆಪುರಿ ಎಲ್ಲ ಕೆಳಗೆ ಅಂತ ಶ್ರೀಮಂತ ಅವಳನ್ನೇ ನೋಡ್ತಾ ಮೆಹಂದಿ ಫಂಕ್ಷನ್ಲಿ ಇವಳನ್ನೇ ನೋಡಿರೋದು ಅಂತ ಗೊತ್ತಾಗಿ ಧನಲಕ್ಷ್ಮಿ ಧನು ಅಂತ ಹೋಗ್ತಾನೆ. ಅವಳು ಅನಾಮಿಕ ಅಲ್ಲಿಂದ ಹೋಗ್ತಾ ಇರ್ತಾಳೆ. ರೀ ಧನಲಕ್ಷ್ಮಿ ನೀವು ಹುಡುಕ್ತಿದ್ದೀರಲ್ಲ ಅವಳ ಕಣ್ಣು ಅಂತಾನೆ ಶ್ರೀಮಂತ. ಏನು ನೋಡ್ತಿದ್ದೀರಾ ಹುಡುಕಿ ಅಂತ ಒಂದನ ಓಡ್ತಾಳೆ. ಈಚೆ JP ಮುಖಕ್ಕೆ ಯಾರೋ ಬಟ್ಟೆ ಕಟ್ಕೊಂಡು ಹೋದರು ಅಂತ ನನಗೆ ಹೇಳೋದಲ್ವಾ, ಅವಳು ಹೋದ್ಮೇಲೆ ಹೇಳ್ತಿದ್ಯಲ್ಲ ಅಂತ ಅಸಿಸ್ಟೆಂಟ್ಗೆ ಬೈತಾರೆ. I am extremely sorry sir, ಗೊತ್ತಾಗಲಿಲ್ಲ ಅಂತಾನೆ. ಥೂ, ಚೂರು ಕಾಮನ್ ಸೆನ್ಸ್ ಇಲ್ಲ ನೀವೆಲ್ಲ, ಹೆಂಗಂದರೆ ಹಾಗೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೋತೀರಲ್ಲ ಹಾಗೆ. ನೋಡು, ಅಲರ್ಟ್ ಆಗಿರು, ಯಾರ ಮೇಲೆ ಡೌಟ್ ಬಂದರೂ ನನಗೆ ತಕ್ಷಣ ತಿಳಿಸ್ಬೇಕು ಅಂತಾರೆ JP. ಈಚೆ JP assistant ನೋಡ್ತಾ ಇರುವಾಗ ಅನಾಮಿಕಾ ಅಲ್ಲೇ ಬಂದು ಪೇಪರ್ ಉಂಡೆನ ರೋಡ್ ಮೇಲೆ ಬಿಸಾಕಿ ಹೋಗ್ತಾಳೆ. ಅದನ್ನು ನೋಡಿ ಅಸಿಸ್ಟೆಂಟ್ ಓಡಿ ಬಂದು ಲೆಟರ್ನ ತಗೊಂಡು JP ಹತ್ರ ಬಂದು, ಸರ್ ನಿಮಗೊಂದು ಬಂಪರ್ ಗಿಫ್ಟ್ ಕಾದಿದೆ ಅಂತ ಲೆಟರ್ನ ಕೊಡ್ತಾನೆ. ಆಟ ಆಡಿಸ್ತಿದ್ದಾಳೆ ಅಂದರೆ ಇಲ್ಲೇ ಎಲ್ಲೋ ಇರಬೇಕು, ಇವತ್ತು ಏನೇ ಆದರೂ ಅವಳನ್ನು ಹುಡುಕಬೇಕು, ಹೋಗುವ ಕಡೆ ಹುಡುಕು ಅಂತಾರೆ JP. ಈಚೆ ವಂದನ ಲೆಟರ್ನ ಓದಿ ಮುಂದೆ ಹೋಗ್ತಾಳೆ. ಈಚೆ ಅರ್ಜುನ್ ಕೆಳಗಡೆ ಬರುವಾಗ ಭಾರ್ಗವಿ, ಅರ್ಜುನ್ ನಾನು ನಿಮ್ಮ ಹತ್ರ ಏನೋ ಹೇಳಬೇಕು ಅಂತಾಳೆ. ನೋಡಿ ಭಾರ್ಗವಿ, ನಿಮ್ಮ ಹತ್ರ ಮಾತಾಡೋಷ್ಟು ಸಮಯ ತಾಳ್ಮೆ ನನ್ನ ಹತ್ರ ಇಲ್ಲ ಅಂತ ಚರಣ್ ಹತ್ರ ಬರ್ತಾನೆ ಅರ್ಜುನ್. ಈಗಾಗಲೇ ನನ್ನ ಅರ್ಜುನ್ ಮಧ್ಯೆ ಬೇಕಾದಷ್ಟು ಮನಸ್ತಾಪ ಆಗಿದೆ. ಬೃಂದ ವಿಷಯನ ತಿರ್ಚೋ ಮೊದಲು ನಾನೇ ಹೇಳಿಬಿಡಬೇಕು ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ಬೃಂದ ಕೆಳಗಡೆ ಬಂದು ಭಾರ್ಗವಿನ ನೋಡ್ತಾಳೆ. ಈಚೆ ಅರ್ಜುನ್ ಚರಣ್ ಹತ್ರ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ. ಇಲ್ಲ, ನನಗೆ ಟೈಮ್ ಇಲ್ಲ ಅಂತಾನೆ ಚರಣ್. ಇವತ್ತು ನೀನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಇವತ್ತು ನನ್ನೆಲ್ಲ ಪ್ರಶ್ನೆಗೆ ನೀನು ಉತ್ತರ ಕೊಡಲೇಬೇಕು ಬ್ರೋ ಅಂತಾನೆ ಅರ್ಜುನ್. ನಾನು ಯಾರಿಗೂ ಉತ್ತರ ಕೊಡೋ ಪರಿಸ್ಥಿತಿನಲ್ಲಿ ಇಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತಾನೆ ಚರಣ್. ಸರಿನಪ್ಪ, ನೀನು ಯಾರಿಗೂ ಉತ್ತರ ಕೊಡಬೇಡ, ಕನಿಷ್ಠ ಪಕ್ಷ ನಿನ್ನ ಮನಸ್ಸಿಗಾದರೂ ಉತ್ತರ ಕೊಡು, ನೀನು ಎಂಥ ತಪ್ಪು ಮಾಡ್ತಿದ್ಯಾ ಅಂತ ಅಂತಾನೆ ಅರ್ಜುನ್. ನಾನೇನು ಮಾಡಿದೆ ಅಂತಾನೆ ಚರಣ್. ನೀನು ಯಾವುದೋ ಬೇರೆ ಹುಡುಗಿ ಗುಂಗಲ್ಲಿದೆಯಾ ಅಂತ ನನಗೆ ಗೊತ್ತಾಯಿತು ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಚರಣ್ ಇಬ್ಬರು ಬೃಂದ ಮುಖನ ನೋಡ್ತಾರೆ. ಅತ್ತಿಗೆನ ಪ್ರೀತಿಸಿ ಮದುವೆಯಾಗಿ ಈ ಮನೆಗೆ ಕರ್ಕೊಂಡು ಬಂದಿದ್ಯಾ, ಇವಾಗ ಬೇರೆ ಹುಡುಗಿ ಬಗ್ಗೆ ಯೋಚನೆ ಮಾಡೋಕ್ಕೆ ಹೇಗೆ ಮನಸ್ಸು ಬರುತ್ತೆ ಬ್ರೋ ಅಂತಾನೆ ಅರ್ಜುನ್. ನೋಡು, ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಬಾಯಿಗೆ ಬಂದಾಗೆ ಮಾತಾಡಬೇಡ, ನೀನು ಒಳ್ಳೇದಕ್ಕೆ ಹೇಳ್ತಿರೋದು. ಆ ಬೃಂದದಿಂದ ಅವಳು ಕಟ್ಟಿರೋ ಸುಳ್ಳಿನ ಕಥೆಯಿಂದ ನೀನು ಎಷ್ಟು ದೂರ ಇರ್ತೀಯೋ ಅಷ್ಟು ನಿನಗೆ ಒಳ್ಳೆಯದು ಅಂತಾನೆ ಚರಣ್. ಅಣ್ಣ ಅತ್ತಿಗೆ ಸಂಸಾರ ಕಣ್ಣೆದುರಿಗೆ ಹಾಳಾಗ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರೋದಕ್ಕೆ ಆಗಲ್ಲ ಬ್ರೋ. ನೋಡು, ನಿನ್ನ ತಲೆ ಯಾರೋ ಕೆಡಿಸಿದ್ರು ನನಗೆ ಗೊತ್ತಿಲ್ಲ, ಅತ್ತಿಗೆ ತುಂಬ ಒಳ್ಳೆಯವರು ಬ್ರೋ, ಅವರಿಗೆ ಮೋಸ ಮಾಡಬೇಡ, ಆ ಹುಡುಗಿನ ಮರೆತು ಅತ್ತಿಗೆ ಜೊತೆ ಚೆನ್ನಾಗಿರು ಅಂತಾನೆ ಅರ್ಜುನ್. ಮುಚ್ಚೋ ಬಾಯಿ ಸಾಕು, ಮೊದಲು ನಿನ್ನ ಹೆಂಡ್ತಿನ ನೀನು ಸರಿಯಾಗಿ ನೋಡ್ಕೊ, ಆಮೇಲೆ ನನಗೆ ಅಡ್ವೈಸ್ ಮಾಡುವೆ ಅಂತೆ. ನೀನು ಭಾರ್ಗವಿ ಜೊತೆ ಜಗಳ ಆಡ್ತಾ ಇರೋದು, ಸುಮ್ಮ ಸುಮ್ಮನೆ ಅಪವಾದ ಹೊರಿಸ್ತಾ ಇರೋದು, ಮನೇಲಿ ನಡೀತಾ ಇರೋ ತಪ್ಪಿಗೆಲ್ಲ ಅವರೇ ಕಾರಣ ಅಂತ ಹಂಗಿಸ್ತಾ ಇರೋದು, ಇದೆಲ್ಲ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಈಗಷ್ಟೇ ಮದುವೆ ಆಗಿದೆ, ಆಗಲೇ ಅವಳನ್ನು ಅರ್ಥ ಮಾಡ್ಕೊಳ್ದೆ ಅವರಿಗೆ ಹಿಂಸೆ ಕೊಡ್ತಿದ್ಯಲ್ಲೋ, ದೊಡ್ಡದಾಗಿ ನನಗೆ ಹೇಳೋಕೆ ಬಂದಿದ್ದಾನೆ ಅಂತಾನೆ ಚರಣ್. ಸುಮ್ಮನೆ ನನ್ನ ವಿಷಯ ಯಾಕೆ ಮಧ್ಯೆ ತರ್ತೀಯಾ ಅಂತಾನೆ ಅರ್ಜುನ್. ಎಲ್ರಿಗೂ ಒಂದೇ ನ್ಯಾಯ, ಇನ್ನೊಬ್ಬರಿಗೆ ನೆಟ್ಟಗಿರಿ ಅಂತ ಬೋಧನೆ ಮಾಡೋರು ಮೊದಲು ತಾವು ನೆಟ್ಟಗಿರಬೇಕು ಅಂತಾನೆ ಚರಣ್. ಅಲ್ಲ, ನಾನೇನೋ ಕೇಳ್ತಿದ್ದೆ, ನೀನು ಇನ್ನೇನೋ ಹೇಳ್ತಿದ್ಯಲ್ಲ. ನಾನು ಭಾರ್ಗವಿ ಮೇಲೆ ಕೋಪ ಮಾಡ್ಕೊಂಡಿರ್ಬೋದು, ಆದರೆ ಬೇರೆ ಹುಡುಗಿ ಮೇಲೆ ಕಣ್ಣೆತ್ತು ನೋಡಿಲ್ಲ. ನನ್ನ ಕೋಪಕ್ಕೂ ನೀನು ಅತ್ತಿಗೆಗೆ ಮಾಡ್ತಾ ಇರೋ ಮೋಸಕ್ಕೂ ಕಂಪೇರ್ ಮಾಡಬೇಡ ಅಂತಾನೆ ಅರ್ಜುನ್. ಈ ವಿಷಯ ಇಲ್ಲಿಗೆ ಬಿಟ್ಬಿಡು, ಮತ್ತೆ ಮತ್ತೆ ಅದನ್ನೇ ಕೇಳಬೇಡ ಅಂತಾನೆ ಚರಣ್. ಸಾಕು ಬ್ರೋ, ಇನ್ನೆಷ್ಟು ದಿನ ಅಂತ ತಪ್ಪಿಸ್ಕೊಂಡು ಓಡಾಡ್ತೀಯಾ? ನಿಮ್ಮಿಬ್ಬರ ಮಧ್ಯೆ ಬಂದಿರೋ ಹುಡುಗಿ ಯಾರು ಅಂತ ನನಗೆ ಗೊತ್ತಾಗಲೇಬೇಕು ಅಂತಾನೆ ಅರ್ಜುನ್. ಹೇಳು ಚರಣ್, ಅದು ಯಾರನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಅಂತ ಅರ್ಜುನ್ ಕೇಳ್ತಿದ್ದಾನಲ್ಲ, ಹೇಳು ನೀನು ಮಾಡ್ತಿರೋ ತಪ್ಪಿನ ಬಗ್ಗೆ ಎಲ್ರಿಗೂ ಗೊತ್ತಾಗಲಿ ಹೇಳು ಅಂತಾಳೆ ಬೃಂದ. ಅಂದ್ಕೊಂಡೆ ಅರ್ಜುನ್ ಇಷ್ಟು ಚೀಪಾಗಿ ಯೋಚನೆ ಮಾಡಲ್ಲ, ಅವನ ತಲೆಗೆ ಯಾರೋ ತುಂಬಿದ್ದಾರೆ ಅಂತ. ಅದು ನೀನೇನಾ? ನಿಜವಾಗ್ಲೂ ನಡೆದಿದ್ದೇನು, ನಡೀತಾ ಇರೋದೇನು ಅಂತ ಹೇಳಿದರೆ ನಿನಗೆ ತಡ್ಕೊಳ್ಳೋ ಶಕ್ತಿ ಇದೆಯಾ ಅಂತಾನೆ ಚರಣ್. ಇವಾಗಿದೆ ಅಸಲಿ ಜಗಳ ಅಂತ ಬೃಂದ ಸ್ಮೈಲ್ ಮಾಡ್ತಾಳೆ. ಅದು ಯಾರು ಅಂತ ಹೇಳು ಬ್ರೋ, ಅದು ಯಾರು ಹುಡುಗಿಯಿಂದ ಸಂಸಾರ ಹಾಳಾಗೋಕ್ಕೆ ನಾನು ಬಿಡಲ್ಲ ಅಂತಾನೆ ಅರ್ಜುನ್. ಅತ್ತಿಗೆ ಅತ್ತಿಗೆ ಅಂತ ಅತ್ತಿಗೆ ಬಗ್ಗೆ ಅಷ್ಟೊಂದು ಕಾಳಜಿ ತೋರಿಸ್ತೀಯಲ್ಲ, ನಿನ್ನ ಹೆಂಡತಿ ಭಾರ್ಗವಿ ಯಾರು ಅಂತ ಗೊತ್ತಾ ನಿನಗೆ? ಭಾರ್ಗವಿ ಬೇರೆ ಯಾರೂ ಅಲ್ಲ, ಭಾರ್ಗವಿ ನಿನ್ನ ಹೆಂಡತಿ, ಆದರೆ ಬೃಂದಾಗೆ ಸ್ವಂತ ತಂಗಿ ಅಂತಾನೆ ಚರಣ್. ಆಗ ಶಾಕ್ನಿಂದ ಅರ್ಜುನ್ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.